Hi everyone, welcome to Siri Sihi vibes YouTube channel. ಇವತ್ತಿನ ವಿಡಿಯೋದಲ್ಲಿ ಹೆಸರು ಕಾಳನ್ನ ಉಪಯೋಗಿಸ್ಕೊಂಡು ಹೇಗೆ ಸರಿನ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ಸಿಕ್ಸ್ ಮಂತ್ ಆಯಿತು ಅಂತಂದರೆ ನಾವು ಸರಿಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯೂಶ್ವಲಾಗಿ ರಾಗಿ ಸರಿ ಕೊಡ್ತೀವಿ, ಹಾಗೆ ಈಗ ಅಕ್ಕಿ ಸರಿ ಮಾಡ್ಕೊಳ್ಬೋದು, ರಾಗಿ ಸರಿ ಮಾಡ್ಕೊಳ್ಬೋದು, ಹಾಗೆ ಹೆಸರು ಕಾಳು ಸರಿ ಕೂಡ ಮಾಡ್ಕೊಳ್ಬೋದು. ಒಂದೇ ಥರ ಕೊಡೋದ್ರಿಂದ ಮಕ್ಕಳಿಗೂ ಕೂಡ ಅದು ಬೋರಿಂಗ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಒಂದು ಎರಡು ಮೂರು ಥರ ವೆರೈಟಿಯಾಗಿ ಮಾಡಿಟ್ಕೊಂಡು ಮಕ್ಕಳಿಗೆ ಸರಿನ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಇವತ್ತು ನಾನು ಹೆಸರು ಕಾಳನ್ನ ಉಪಯೋಗಿಸ್ಕೊಂಡು ಹೆಸರು ಕಾಳು ಸರಿನ ಮಾಡ್ತಾಯಿದ್ದೀನಿ. ಈ ಒಂದು ಹೆಸರು ಕಾಳು ಸರಿ ಮಾಡೋದಕ್ಕೆ ಮೊದಲನೇದಾಗಿ ಹೆಸರು ಕಾಳು ಹೆಸರು ಕಾಳು ಟೂ ಗ್ಲಾಸಷ್ಟು ಹೆಸರು ಕಾಳು ತೊಗೊಳ್ಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊಳ್ಬೇಕು. ಹಾಗೆ ಅಕ್ಕಿ ಅಕ್ಕಿನ ಕೂಡ ನಾವು ಹೆಸರು ಕಾಳು ಎಷ್ಟು ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀವಿ ಅಷ್ಟೇ ಕೂಡ ಅಕ್ಕಿನೂ ತೊಗೊಳ್ಬೇಕಾಗತ್ತೆ. ಹಾಗೆ ಬಾದಾಮಿ ಬಾದಾಮಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮಿಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಆ್ಯಂಡ್ ಫ್ಲೇವರ್ಗೋಸ್ಕರ ಏಲಕ್ಕಿನ ಹಾಕ್ಕೊಳ್ಬೇಕಾಗತ್ತೆ. ಇಷ್ಟು ಐಟಮ್ ಬೇಕಾಗುತ್ತೆ ಈ ಒಂದು ಸರಿನ ಮಾಡೋದಕ್ಕೆ. ಈ ಒಂದು ಸರಿ ಮಾಡೋದಕ್ಕೆ ಹೆಚ್ಚೇನು ಐಟಮ್ಸ್ ಬೇಕಾಗೋದಿಲ್ಲ. ಜಸ್ಟ್ ಹೆಸರುಕಾಳು, ಅಕ್ಕಿ, ಉದ್ದಿನಬೇಳೆ ಆ್ಯಂಡ್ ಬಾದಾಮಿ ಮತ್ತು ಏಲಕ್ಕಿ, ಇಷ್ಟು ಐಟಮ್ಸ್ ಇದ್ದರೆ ಸಾಕು. ಈ ಒಂದು ಸರಿನ ನಾವು ಮಾಡಿ ಇಟ್ಕೊಳ್ಬೋದು. ಹೊರಗಡೆಯಿಂದ ರೆಡಿಮೇಡ್ ಸರ್ಲ್ಯಾಕ್ಗಳನ್ನು ತಗೊಂಡು ಬಂದು ಮಕ್ಕಳಿಗೆ ಕೊಡೋದಕ್ಕಿಂತ ಅದೆಲ್ಲ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ. ಸೊ ಅದನ್ನು ಕೊಡೋದಕ್ಕಿಂತ ಮನೆಯಲ್ಲೇ ಒಂದು ಎರಡು ಮೂರು ಥರ ವೆರೈಟಿಯಾಗಿ ನಾವು ಸರ್ಲ್ಯಾಕ್ಗಳನ್ನು ಅಥವಾ ಈ ಸರಿ ಪೌಡರ್ಗಳನ್ನು ಮಾಡಿ ಇಟ್ಕೊಂಡು ಅದನ್ನು ನಾವು ಮಕ್ಕಳಿಗೆ ಕೊಟ್ಟರೆ ಅದು ವೆರಿ ಹೆಲ್ತಿ ಕೂಡ ಆ್ಯಂಡ್ ಮಕ್ಕಳ ಒಂದು ಓವರಾಲ್ ಡೆವಲಪ್ಮೆಂಟಿಗೆ ಕೂಡ ತುಂಬಾ ಒಳ್ಳೆಯದು. ನಾವು ಮಕ್ಕಳಿಗೆ ಯಾವುದೇ ಒಂದು ಫುಡ್ ಕೊಡ್ತೀವಿ ಅಂದರೂ ಕೂಡ ಅದಕ್ಕೆ ಫಸ್ಟ್ ನಾವು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಸರಿ ಮಾಡುವಾಗೂ ಕೂಡ ಅಷ್ಟೇ, ಅದು ರಾಗಿ ಇರಲಿ, ಗೋಧಿ ಇರಲಿ, ಪ್ರತಿಯೊಂದು ಕಾಳುಗಳು ಏನೇ ಇರಲಿ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. Because ಇವಾಗೆಲ್ಲ ಪಾಲಿಷಿಂಗ್ ಫುಡ್ಡು, ಸೊ ಎಲ್ಲ ಒಂದು ಫುಡ್ಗಳನ್ನು ಕೂಡ ಪಾಲಿಷಿಂಗ್ ಮಾಡಿರ್ತಾರೆ. ಹಾಗಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಕೂಡ ಎಲ್ಲನೂ ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಹಾಗೆ ಇದನ್ನು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಕೊಳ್ಬೇಕು, ಇಲ್ಲ ಅಂದರೆ ಒಂಥರ ಮೆತ್ತ ಮೆತ್ತಗಿರುತ್ತೆ. ಸೊ ಅದು ಮಿಷಿನ್ಗೆ ಹಾಕಿಸ್ಕೊಂಡು ಬರೋಕ್ಕೆ ಹೋದಾಗೂ ಕೂಡ ಅದು ಹಿಟ್ಟು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕಾಗತ್ತೆ. ಬಿಸಿಲು ಚೆನ್ನಾಗಿರೋವಂಥ ಟೈಮಲ್ಲಿ ನಾವು ಈ ಸರಿಗಳನ್ನು ಮಾಡಿಟ್ಕೊಂಡ್ರೆ ಅದು ಬೆಸ್ಟು. ಯಾಕಂದರೆ ಮಕ್ಕಳಿಗೆ ಕೊಡೋವಂಥದ್ದು ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ ನಾವು ಅದನ್ನು ಹಾಗೆ ಸ್ಟೋರ್ ಮಾಡಿರೋದ್ರಿಂದ ಬೇಗ ಹಾಳಾಗುವಂಥ ಚಾನ್ಸಸ್ ಇರುತ್ತಲ್ವ. ಹಾಗಾಗಿ ಚೆನ್ನಾಗಿ ಒಣಗಿಸಿ ಅದನ್ನು ನಾವು ಪೌಡರ್ ಮಾಡಿಸ್ಕೊಂಡು ಬಂದರೆ ಅದು ಬೆಸ್ಟು. ಹೆಸರುಕಾಳು ತುಂಬಾ ಒಳ್ಳೆಯದು, because ಇದು ಹೈ ಪ್ರೋಟೀನ್ ಅಂತ ಹೇಳಿ ಹೇಳ್ಬೋದು. ಓವರಾಲ್ ಮಗುವಿನ ಒಂದು ಡೆವಲಪ್ಮೆಂಟ್ಗೆ ಇದು ತುಂಬಾ ಒಳ್ಳೆಯದು. ಹಾಗೆ ಈ ಒಂದು ಹೆಸರು ಕಾಳಲ್ಲಿ ವಿಟಮಿನ್ ಬಿ ನೈನ್ ಇರುತ್ತೆ ಆ್ಯಂಡ್ ಇದು ರಕ್ತ ಕಣಗಳನ್ನು ಸೃಷ್ಟಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಒಣಗಾದ್ಮೇಲೆ ನಾವು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಹುರ್ಕೊಳ್ಳುವಾಗೂ ಅಷ್ಟೇ ವೆರಿ ಕೇರ್ಫುಲ್ಲಾಗಿರಬೇಕು, because ಅದೆಲ್ಲ ತಳ ಹಿಡ್ಬಿಟ್ಟು ಸುಟ್ಟರೆ ಅದು ಸ್ಮೆಲ್ಲೇ ಚೇಂಜ್ ಆಗುತ್ತೆ ಸರಿದು, ಹಾಗೆ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ನಾವು ಹುರಿಯುವಾಗ ಮಾತ್ರ ಸ್ವಲ್ಪ ಸ್ವಲ್ಪನೇ ಕ್ವಾಂಟಿಟಿ, ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅದನ್ನು ಸಣ್ಣ ಉರಿನಲ್ಲೇ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಬಾದಾಮಿಯನ್ನು ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ, because ಕಾಳುಗಳೆಲ್ಲ ಕೆಳಗಡೆ ಇರುತ್ತೆ, ಹಾಗೆ ಬಾದಾಮಿ ಮೇಲೆ ಇರೋದ್ರಿಂದ ಬಾದಾಮಿ ಹುರಿಯೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಬಾದಾಮಿಯನ್ನು ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಹಾಕಿಸ್ಕೊಂಡು ಬರೋಕ್ಕೆ ಹೋದಾಗ ಅವರು ಮಿಲ್ ಮಾಡೋರು ಬಾದಾಮಿಯನ್ನು ಹಾಗೆ ಹಾಕಿದ್ರೆ ಅವರು ಮಿಲ್ ಮಾಡೋದಿಲ್ಲ, ಅದು ಮಿಷಿನ್ಗೆ ಹಿಡಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಮನೆಯಲ್ಲೇ ನಾವು ಸಣ್ಣದಾಗಿ ಕುಟ್ಟಿ ತಗೊಂಡು ಹೋದರೆ ಬೆಸ್ಟು ಅಂತ ಹೇಳ್ತೀನಿ. ಈ ಒಂದು ಹೆಸರು ಕಾಳಲ್ಲಿ ಹೆಚ್ಚು ಪ್ರೋಟೀನ್ ಅಂಶ ಇದೆ, ಹಾಗೆ ನಾರಿನ ಅಂಶ ಕೂಡ ಇದೆ. ಆ್ಯಂಡ್ ಈ ಒಂದು ಹೆಸರು ಕಾಳಲ್ಲಿ ಜಿಂಕ್ ಅಂಶ ಹೆಚ್ಚಾಗಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಫೈನಲಿ ಇದನ್ನು ಪೌಡರ್ ಮಾಡಿಸ್ಕೊಂಡು ಬಂದ್ವಿ. ಆಲ್ರೆಡಿ ನಾವು ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ ಬೇಬಿಗೆ ಇದನ್ನು ಕೊಡೋದ್ರಿಂದ ಸೊ ಅದನ್ನು ಮತ್ತೆ ಜರಡಿ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಬೇಬಿಗೆ ಕೊಡೋದಾಯಿತು ಅಂತಂದರೆ ತೆಳು ಬಟ್ಟೆನಲ್ಲಿ ಇನ್ನೂ ಒಂದು ಸತಿ ಅದನ್ನು ಜರಡಿ ಮಾಡ್ಕೊಳ್ಬೇಕಾಗತ್ತೆ. ನಾರ್ಮಲ್ ನಾವು ಬೇರೆ ಎಲ್ಲ ಸರಿಗಳನ್ನು ಹೇಗೆ ಮಾಡ್ತೀವಿ, ಈ ಸರಿನೂ ಕೂಡ ಹಾಗೆ ಮಾಡೋದು. ನೀರಿಗೆ ನಮಗೆ ಎಷ್ಟು ಪೌಡರ್ ಬೇಕೋ ಅಷ್ಟು ಪೌಡರ್ನ ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊಳ್ಬೇಕಾಗತ್ತೆ ಫಸ್ಟು. ಯಾಕಂದರೆ ಆದಷ್ಟು ಇದರಲ್ಲಿ ಗಂಟು ಬರೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಉದ್ದಿನಬೇಳೆ ಹಾಗೆ ಹೆಸರು ಕಾಳು ಎಲ್ಲ ಹಾಕಿರ್ತೀವಲ್ವ, ಸೊ ಅದು ಗಂಟಾಗ್ಬಿಡುತ್ತೆ. ಹಾಗಾಗಿ ಗಂಟಿಲ್ದಂಗೆ ಫಸ್ಟ್ ಕಲಸ್ಕೊಳ್ಬೇಕಾಗತ್ತೆ. ಅದೆಲ್ಲ ಹೆಸರು ಕಾಳ್ದು ಸಿಪ್ಪೆ ಎಲ್ಲ ಹಾಗೇ ಇರುತ್ತೆ ಅದು ಕೆಲವೊಂದು, ಯಾಕಂದರೆ ತುಂಬ ನುಣ್ಣಗೆ ಮಾಡಿ ಕೊಟ್ಟಿರಲ್ಲ ಅಲ್ವ ಅವರು, ಹಾಗಾಗಿ. ಆ್ಯಂಡ್ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಹದವಾಗಿ ಕಲಿಸ್ಕೊಂಡಾದ್ಮೇಲೆ ಇನ್ನು ನಾವು ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಗಟ್ಟಿ ಆಗೋ ತನಕ ನಾವು ಅದನ್ನು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾವು ಈ ಒಂದು ರೆಸಿಪಿಗೆ ತುಪ್ಪವನ್ನು ಯೂಸ್ ಮಾಡೋದ್ರಿಂದ ಇದರ ಫ್ಲೇವರ್ ಕೂಡ ಚೇಂಜ್ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ತುಪ್ಪ ಮಕ್ಕಳ ವೆಯ್ಟ್ ಗೇನ್ಗೆ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿಯೊಂದು ಸರಿ ರೆಸಿಪಿನಲ್ಲೂ ಕೂಡ ಧಾರಾಳವಾಗಿ ನಾವು ತುಪ್ಪವನ್ನು ಬಳಸ್ಬೋದು. ತುಪ್ಪ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ತುಂಬಾ ಒಳ್ಳೆಯದು. ತುಂಬ ಜನ ಸರಿ ಮಾಡುವಾಗ ಹಾಲನ್ನು ಉಪಯೋಗಿಸ್ತಾರೆ, ಬಟ್ ಮಗುಗೆ ಒಂದು ವರ್ಷ ಆಗೋವರೆಗೂ ಹಾಲನ್ನ ಉಪಯೋಗಿಸೋಕೆ ಹೋಗಬೇಡಿ. ಸರಿ ಮಾಡುವಾಗ ಆದಷ್ಟು ನೀರು ಜೊತೆನೇ ಈ ಒಂದು ಸರಿನ ಪ್ರಿಪೇರ್ ಮಾಡಿಕೊಡೋದು ತುಂಬಾ ಒಳ್ಳೆಯದು. Thank you so much for watching my video.